ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಂತಹ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೆ ತುಂಬು ಹೃದಯದ.
ಪಸರಿಸುವ ಬೆಂಕಿ, ಪಸರಿಸುವ ಬೆಂಕಿ, ಬೆಳೆಯುತ್ತಿರುವ ವನ, ಪಸರಿಸುವ ಬೆಂಕಿ ಬೆಳೆಯುತ್ತಿರುವ ವನ, ಅಂತ್ಯ ಕಾಣಲೇಬೇಕು ಕಡಲಂಚಿನಲ್ಲಿ, ಅಂತ್ಯ ಕಾಣಲೇಬೇಕು ಕಡಲಂಚಿನಲ್ಲಿ. ಗಾಳಿ ಎಲ್ಲಿಯದು ಅಂತ್ಯ, ಗಾಳಿ ಎಲ್ಲಿಯದು ಅಂತ್ಯ, ಅದು ವಿಶ್ವವ್ಯಾಪಿ, ನಿನ್ನೆಸರೇ ವಿಶ್ವ ಮಹಾತ್ಮ ಶ್ರೀ ಗುರುಮಲ್ಲೇಶ. ನನ್ನ ಆರಾಧ್ಯ ದೈವ ದೇವನೂರು ನಿರಂಜನ ಗುರುಮಲ್ಲೇಶ್ವರ ಮಹಾಪ್ರಭುಗಳ ಮನದಾಳದಲ್ಲಿ ನಮಿಸುತ್ತಾ, ಈ ಒಂದು ವೀರಶೈವ ಲಿಂಗಾಯತ ಸಂಘದ ರಜತ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ಈ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ತಮ್ಮ ದರ್ಶನಾಶೀರ್ವಾದವನ್ನು ದಯಪಾಲಿಸಲಿರುವ ಮಲಯಾಳ ಶ್ರೀಮಠದ ಹಾಗೂ ಸ್ಥಳೀಯ ಶ್ರೀಮಠದ ಪೂಜ್ಯ ಶ್ರೀಗಳಿರುವವರ ಪಾದಕಮಲಗಳಲ್ಲಿ ಪಡಬಂದು ಈ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂತಹ ಆತ್ಮೀಯರು ಆದಂತಹ ಶ್ರೀ ಸಿದ್ದಮಲ್ಲಪ್ಪನವರೇ ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಬಸವೇಶ್ವರ ಭಜನ ಸಹಕಾರ ಸಂಘದ ಅಧ್ಯಕ್ಷರಾದ ಸ್ನೇಹಿತರಾದ ಗೌರಿಶಂಕರ್ ಅವರವರೇ, ಸಂಗಮ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾದ ಬಸವಣ್ಣ ಅವರೇ ಹಾಗೂ ನಮ್ಮೆಲ್ಲರಿಗೂ ಹಿರಿಯರು ಮಾರ್ಗದರ್ಶಕರು ಆದಂತಹ ದೊಡ್ಡ ಮಾಲಕರವರೇ, ಈ ಒಂದು ಸಂಘ ಸಂಸ್ಥೆಯ ಆಡಳಿತ ವರ್ಗದ ಸಿಬ್ಬಂದಿಗಳೇ ಹಾಗೂ ಸದಸ್ಯರೇ, ಚಾಮರಾಜನಗರ ಈ ಒಂದು ಪಟ್ಟಣದ ಆಹ್ವಾನಿತರೇ, ಸಹೃದಯಗಳೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಶರಣ ಬಂಧುಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳು. ನಿಜಕ್ಕೂ ನನಗೂ ಈ ದಿನ ಈ ಒಂದು ಬೆಳಿಗ್ಗೆ ನಿಮ್ಮೊಡನೆ ಕೆಲವು ಸಮಯವನ್ನು ಕಳೀಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕಾರಣ, ಸುತ್ತೂರು ಶ್ರೀಗಳವರ ಸಾನ್ನಿಧ್ಯದಲ್ಲಿ ಮತ್ತು ಕನ್ನಡ ನಾಡು ಕಂಡಂಥ ಅತ್ಯುತ್ತಮ ಸಾಹಿತಿಗಳಾದಂಥ ಗುರುಚ ಅವರ ಇಂದ ಉದ್ಘಾಟಿಸಲ್ಪಟ್ಟ ಈ ಒಂದು ವೀರಶೈವ ಲಿಂಗಾಯತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಇವತ್ತು 25ನೇ ವರ್ಷವನ್ನ ದಾಟಿ ರಜತ ಮಹೋತ್ಸವವನ್ನು ಆಚರಿಸಿಕೊಳ್ಳುವ ಸಮಾರಂಭದ ಒಂದು ಉದ್ಘಾಟಕನಾಗಿ ನಾನು ಬಂದಿರುವುದು ನನ್ನ ಒಂದು ಸೌಭಾಗ್ಯವೇ ಸರಿ ಅಂತ ನಾನು ಅದನ್ನು ಭಾವಿಸ್ಕೊಳ್ತೇನೆ. ಸ್ನೇಹಿತರೆ, ಒಂದು ಸಂಘ ಶುರು ಮಾಡೋದು ಕಷ್ಟ ಆದರೂ ಕೂಡ ಸಾಧ್ಯತೆ ಇದೆ. ಆದರೆ ಆ ಸಂಘವನ್ನು ಕೆಲವು ಸಮಯಗಳ ಕಾಲ ನಡೆಸ್ಕೊಂಡು ಹೋಗೋದು ಆರಂಭದ ಸ್ವರೂಪದಲ್ಲಿ ಕಾಣುತ್ತೆ. ಆದರೆ ಆ ಸಂಘವನ್ನು ದೀರ್ಘಕಾಲ 25 ವರ್ಷಕ್ಕೂ ಹೆಚ್ಚು ಕಾಲ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ತಾವೆಲ್ಲರೂ ಈ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನಿಜಕ್ಕೂ ಪ್ರಶಂಸನೀಯ ಮಾತುಗಳನ್ನು ಆಡಬೇಕಾಗಿದೆ. ಮತ್ತೆ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನು ಉತ್ತೇಜಿಸಬೇಕಾಗಿದೆ.
ಈ ವೇದಿಕೆಯಲ್ಲಿ ನಿಂತು ನನ್ನ ಅನುಭವಗಳನ್ನು ಹಂಚಿಕೊಳ್ತಕ್ಕಂಥ ಅವಕಾಶ ದೊರಕಿದೆ. ಹೀಗಾಗಿ ನಾನು ಪುಣ್ಯವಂತ ಅಂತ ಭಾವಿಸ್ಕೊಂಡಿದ್ದೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತಿನ ಉದ್ಘಾಟಕರು ಅತ್ಯಂತ ಜ್ಞಾನಿಗಳು. ಬಹುಶಃ ಸಂಶೋಧನಾ ಪತ್ರಿಕೆಗಳ ಸಂಕಲನವನ್ನ ಸ್ವಿಟ್ಜರ್ಲ್ಯಾಂಡ್ ದೇಶದ ಒಂದು ಸಂಸ್ಥೆ ಮಾಡುತ್ತೆ, ಜಗತ್ತಿನ ನಾಲ್ವರನ್ನ ಆಯ್ಕೆ ಮಾಡುತ್ತೆ. ಅದರಲ್ಲಿ ಗುರು ಸರ್ ಒಬ್ಬರು ಅನ್ನೋದು ನಮ್ಮೆಲ್ಲರ ನಿಮ್ಮೆಲ್ಲರ ಕಾರಣ ಇಷ್ಟೇ, ನಮ್ಮ ಸಾಮಾನ್ಯವಾದ ಹಳ್ಳಿಗಾಡಿನಿಂದ ಹೋದಂಥ ಒಬ್ಬ ವ್ಯಕ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದಿದ್ದಾರೆ ಅಂದ್ರೆ ನಾವೆಲ್ಲರೂ ಹೆಮ್ಮೆಯನ್ನು ಪಡ್ತಕ್ಕಂಥ ವಿಚಾರ. ಇದು ನನಗೇನು ಗೊತ್ತಾಯ್ತು ಅಂದ್ರೆ, ನನ್ನ ಮಗನು ಸಹ ಭೌತಶಾಸ್ತ್ರ ವಿಭಾಗದಲ್ಲಿ PhD ಮಾಡ್ತಾ ಇದ್ದಾನೆ. ಅವನು ಓಡ್ ಬಂದ ಒಂದಿನ, ಅಪ್ಪ ಗುರು ಸರ್ ನಿಮಗೆ ಗೊತ್ತಾ ಅಂತ ಕೇಳ್ದ. ಹೌದಪ್ಪ, ಅವ್ರ ಭಾವ ನಮ್ಮ ಸ್ನೇಹಿತರು, ಅವ್ರ ಸಲ ಪರಿಚಯ ಮಾಡೋದು ನೆನಪಿದೆ ನನಗೆ ಅಂತ. ಅವರು ಇಡೀ ಭಾರತದಲ್ಲಿ ಅವರೊಬ್ಬರೇ ವ್ಯಕ್ತಿಯಾಗಿರ್ತಕ್ಕಂಥ ಜಗತ್ತಿನ ನಾಲ್ವರಲ್ಲಿ ಅವರು ಒಬ್ಬರಾಗಿದ್ದಾರೆ. ತುಂಬಾ ಪ್ರತಿಭಾವಂತರು ಅಂತ ಹೇಳಿದ ಅವತ್ತಿನಿಂದ ಅವರ ಮೇಲೆ ನನಗೆ ತುಂಬಾ ಗೌರವ. ಯಾಕಂದ್ರೆ ನಮ್ಮ ದೇಶದಲ್ಲಿ ಇಂಥವರು ಸಾಕಷ್ಟು ಜನ ಬರಬೇಕು ಮುಂದೆ ಅಂತಕ್ಕಂಥದ್ದು ನಮ್ಮ ವಿಶ್ವಾಸ. ಇನ್ನು ಪರಮ ಪೂಜ್ಯರಿಬ್ಬರು ಇಲ್ಲಿ ಆಸೀನರಾಗಿದ್ದಾರೆ. 25 ವರ್ಷಗಳ ಹಿಂದೆ ಹಿರಿಯ ಸ್ವಾಮೀಜಿಗಳಿದ್ದರು. ಸಿದ್ದಬಸವರಾಜ ಸ್ವಾಮೀಜಿಗಳವರ ಉಪಸ್ಥಿತಿಯಲ್ಲಿ ನಮ್ಮ ಸಂಘ ಉದ್ಘಾಟನೆ ಆಯಿತು. ಅವತ್ತು ನಮಗೆಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಬಂದರು. ಅದೇ ರೀತಿ ಈಗಿನ ಕಿರಿಯ ಚನ್ನಬಸವ ಸ್ವಾಮಿಗಳವರು ಅಷ್ಟೇ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದೇ ರೀತಿ ಮುರುಘರಾಜೇಂದ್ರ ಮಠದ ಮಹಾಸ್ವಾಮಿಗಳವರು ಸಹ ನಮಗೆಲ್ಲ ನಮ್ಮ ಸಂಘದ ಚಟುವಟಿಕೆಗಳಿಗೆ ಪೂರಕವಾದಂತಹ ಎಲ್ಲ ಸಹಾಯವನ್ನು ಮಾಡಿದರು. ಅದೇ ರೀತಿ ಈಗಿನ ಸ್ವಾಮೀಜಿಗಳು ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ, ಉತ್ತಮ ವಾಗ್ಮಿಗಳು.
ಸುತ್ತೂರು ಶ್ರೀಗಳ ಸಾನ್ನಿಧ್ಯದಲ್ಲಿ ಗೌರವ ಪ್ರಸಿದ್ಧ ಸಾಹಿತಿಗಳಾಗಿರ್ತಕ್ಕಂಥ ಗೌರವಾಚಾರ್ಯರಿಂದ ಉದ್ಘಾಟನೆ ಆಯಿತು. ಇದು ರಜತ ಮಹೋತ್ಸವ ನಮ್ಮ ಗುರುವರಿಂದ ಉದ್ಘಾಟನೆ ಆಗಲಿಕ್ಕೆ ನಮಗಂತೂ ತುಂಬ ಸಂತೋಷದ ವಿಷಯ. ಈ ಒಂದು ಸಮಾರಂಭದ ಅಧ್ಯಕ್ಷರಾಗಿರ್ತಕ್ಕಂಥ ನಿರ್ಮಲಮ್ಮನವರೇ ಮತ್ತು ಉಪಸ್ಥಿತರಾಗಿ ತಮ್ಮ ಉಪಸ್ಥಿತಿ ಬಂದಂಥ ಸಂಘ ಬಸವೇಶ್ವರ ಪತ್ತಿನ ಸಹಕಾರ ಅಧ್ಯಕ್ಷರಾಗಿರ್ತಕ್ಕಂಥ ಗೌರಿಶಂಕರ್ ಅವರೇ, ಸಂಗಮ ನಿರ್ಮಾಣ ಸಹಕಾರ ಅಧ್ಯಕ್ಷ ದೊಡ್ಡಬಸವರವರೇ ಮತ್ತು ಇಲ್ಲಿ ಉಪಸ್ಥಿತರಿದ್ದ ಎಲ್ಲ ಮಾಧ್ಯಮ ಮಿತ್ರಗಳೇ ಮತ್ತು 1999ರಲ್ಲಿ ಈ ಸಂಘ ಪ್ರಾರಂಭದಿಂದ ಅಧ್ಯಕ್ಷಗಳಾಗಿ, ಪದಾಧಿಕಾರಿಗಳಾಗಿ, ಸಂಘದ ಸದಸ್ಯರುಗಳಾಗಿ ಇಷ್ಟು ದಿನ ನೀವೆಲ್ಲರೂ ನಮಗೆ ಸಹಕಾರ ನೀಡಿ ನಿಷ್ಠೆಯಿಂದ ನಿಷ್ಪ್ರಸೆಯಿಂದ ಕೆಲಸ ಮಾಡಿ ಈ ಒಂದು ಸಂಘ ನಮ್ಮ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಪಡೆಯೋದಕ್ಕೆ ಕಾರಣಕರ್ತರಾಗಿದ್ದೀರಿ. ನಿಮ್ಮ ಎಲ್ಲ ಹಳೆಯ ಪದಾಧಿಕಾರಿಗಳಿಗೆ ನಾನು ನಮಸ್ಕರಿಸ್ತಾ ಮತ್ತು ಇವತ್ತು ನೀವೆಲ್ಲರೂ ಆಸೀನರಾಗಿ ನಮ್ಮ ಜೊತೆಗೆ ಹೇಗೆ ಹೇಗೆ ತೊಡಕೊಟ್ಟು ದುಡಿತಾ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ನಾನು ನಮಸ್ಕಾರ ಸಲ್ಲಿಸ್ತೇನೆ. ಒಂದು ಹುಲ್ಕಡ್ಡಿನೇ, ಅದು ಒಂದು ಹುಲ್ಕಡ್ಡಿ, ಅದೇನು ಬೆಲೆ ಇಲ್ಲ. ಆ ಹುಲ್ಕಡ್ಡಿಯಿಂದ ಆದಂಥ ಒಂದು ಹಗ್ಗ ಒಂದು ಆನೆಯನ್ನು ಕೂಡ ಕಟ್ಟಾಕಬಲ್ಲದು. ಹಾಗೆ ನೀವೆಲ್ಲರೂ ಸಂಘಟಿತರಾಗಿ ಹಗ್ಗದ ರೂಪದಲ್ಲಿ ಇಟ್ಕೊಂಡು ನಮ್ಮ ಸಮಾಜಕ್ಕೆ ಏನು ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ನೀವೆಲ್ಲ ಸಹಕಾರ ನೀಡಿದಿರಿ. ಈ ಒಂದು ಸಂಘದಲ್ಲಿ ಏನೇನು ಕೆಲಸ ನಡೀತಾ ಇದೆ ಅಂತ ನಿಮ್ಮ ಈ ಪ್ರಿಂಟಲ್ಲೇನೆ ಏನೋ ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲ ಪ್ರಿಂಟ್ ಆಗಿದೆ. ಜೊತೆಗೆ ನೀವೆಲ್ಲರೂ ಇದನ್ನ ಕಂಡಿದ್ದೀರಿ, ಆನಂದಿಸಿದಿರಿ, ಮಾಡಿದಿರಿ. ಅದನ್ನ ಮತ್ತೆ ಮತ್ತೆ ಹೇಳ್ಬೇಕಾದ ಪ್ರಮೇಯವಿಲ್ಲ. ಆದರೂ ನನ್ನ ಒಂದು ಕರ್ತವ್ಯದಂತೆ ನಾವೆಲ್ಲರೂ ಹಳ್ಳಿಗಳಿಂದ ಬಂದವರು, ನಮಗೆ ರೈತರ ಒಂದು ಹಿನ್ನೆಲೆ ಇದೆ. ನಮ್ಮ ಸಂಘದಿಂದ ಇನ್ನು ಮುಂದಕ್ಕೆ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಜೊತೆಗೆ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ, ಶೈಕ್ಷಣಿಕ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಧಾರ್ಮಿಕವಾಗಿ ನಾವು ಶರಣ ಚಿಂತನ ಶಿಕ್ಷಣ ಕಾರ್ಯಕ್ರಮವನ್ನು ಬೇರೆ ಬೇರೆ ಊರುಗಳಲ್ಲೂ ಹಮ್ಮಿಕೊಂಡು ಜನಗಳಿಗೆ ಜ್ಞಾನದ ಅರಿವನ್ನು ನೀಡೋದಕ್ಕೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ ರೀತಿಯ ಕಾರ್ಯಕ್ರಮಗಳು ಸಾಕಷ್ಟು ನಡೀತವೆ.
ದುಂಡ್ಮಲ್ಲಪ್ಪ ಸರ್ ಅವರು, ನಾಗಭೂಷಣ್ ಸರ್ ಅವರು, ಹಲವಾರು ಜನ ಹಿರಿಯರು, ನಮ್ಗೆ ಸುಮಾರು ಜನ ಹೆಸರೇ ಗೊತ್ತಿಲ್ಲ ಅವರು, ಅಂತ ಹಿರಿಯರು. ಇನ್ನೂ ಕೆಲವು ಜನ ಮೆಂಬರ್ ಆಗಿರ್ತಕ್ಕಂಥ ಇರ್ತಕ್ಕಂಥ 2000 ಜನ ಮೆಂಬರಲ್ಲಿ ಎಷ್ಟೋ ಜನ ಮೆಂಬರ್ಶಿಪ್ ಇದೆ ಅವ್ರದ್ದು, ಅವರ ಅಡ್ರೆಸ್ಸು ಕೂಡ ಗೊತ್ತಿಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆ ಇದೆ. ಕೆಲವು ಜನ ಲಿಂಗೈಕ್ಯ ಆಗಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಅವರೆಲ್ಲರ ಶ್ರಮ, ಎಷ್ಟೋ ಜನ ಮೆಂಬರ್ಶಿಪ್ ಮಾಡ್ಲಿಕ್ಕೆ ಹೋಗಿ ಸ್ಕೂಟ್ರಲ್ಲಿ, ಸೈಕಲಲ್ಲಿ ಹೋಗಿ ಮಳೆಯಲ್ಲಿ ಬಿದ್ದು ಕೈ ನೋವು ಮಾಡು, ಕಾಲು ನೋವು ಮಾಡ್ಕೊಂಡೆಲ್ಲ ಬಂದಿರತಕ್ಕಂಥ ವ್ಯವಸ್ಥೆ ಇದೆ. ಅಷ್ಟೆಲ್ಲ ಶ್ರಮ ಪಟ್ಟು ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಪ್ರಾರಂಭದಲ್ಲಿ 110 ರೂಪಾಯಿಗಳ ಸದಸ್ಯತ್ವವನ್ನು ಪಡ್ಕೊಂಡಿದ್ದಂಥ ಸಂಘ ಕಾಲಕ್ರಮೇಣ 250 ರೂಪಾಯಿಗಳನ್ನು ಮಾಡಿ ಆಜೀವ ಸದಸ್ಯತ್ವವನ್ನು ಕೊಟ್ಟಿದೆ. ಪ್ರಸ್ತುತ 2000 ಜನ ಸದಸ್ಯರಿದ್ದಾರೆ. ಯಾರು ಪ್ರಾರಂಭದಲ್ಲಿ ಈ ಸಂಘಕ್ಕೆ ಸದಸ್ಯರಾಗಲಿಕ್ಕೆ ಮನಸ್ಸು ಮಾಡಿ ಸದಸ್ಯರಾದರು ಅವರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕವಾದಂಥ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರೆಲ್ಲರೂ ಕೂಡ ಮನಸ್ಸು ಮಾಡಿ ಸದಸ್ಯರಾದ ಕಾರಣಕ್ಕೋಸ್ಕರ ಈ ಸಂಘ ಈ ದಿನ ಈ ಮಟ್ಟಕ್ಕೆ ಬೆಳ್ಕೊಂಡಿದೆ. ಆ ಕಾರಣಕ್ಕೋಸ್ಕರ ಎಲ್ಲ ಸದಸ್ಯ ಬಂಧುಗಳಿಗೆ ನುಣ್ಮನದ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಈ 25 ವರ್ಷಗಳಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಈ ಒಂದು ಇದೇ ಮಠದ ಒಂದು ಪುಟ್ಟ ಕೊಠಡಿ, ಇಲ್ಲಿಂದ ಸಿದ್ದಬಸವರ ಸ್ವಾಮೀಜಿ ಅವರಿದ್ದರು. ನಾವೆಲ್ಲ ಇಲ್ಲಿ BA ಓದ್ತಾ ಇದ್ದೋ ಇದೇ ರೂಮ್ಗಳಲ್ಲಿ ಇದ್ಕೊಂಡು. ಅದೇ ಸಂದರ್ಭದಲ್ಲಿ ಇಲ್ಲಿ ಒಂದು ಪ್ರತಿ ಸೋಮವಾರ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಬಸವ ಸಮಿತಿ ಅಂತಂತ. ಆ ಸಮಿತಿಯವರು ಪ್ರತಿ ವಾರ ಕಾರ್ಯಕ್ರಮ ಮಾಡ್ತಿದ್ರು. ಅದರಾದ ಮೇಲೆ ನಂತರದಲ್ಲಿ ಒಂದು ಸಂಘಟನೆ ರಚನೆ ಆಗಿರೋದು ನಮಗೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಸಂಸ್ಥಾಪಕ ಅಧ್ಯಕ್ಷರಾಗಿ ಆಲೂರು ಬಸಪ್ಪರವರು, ಅವರು ಈ ದಿನ ಇಲ್ಲಿ ಇರಬೇಕಿತ್ತು, ಆದರೆ ಅನಿವಾರ್ಯ ಕಾರಣದಿಂದ ಅಮೆರಿಕದಲ್ಲಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಬಸಪ್ಪರವರು, ನಂತರದಲ್ಲಿ RM ಸ್ವಾಮಣ್ಣರವರು, ನಂತರದಲ್ಲಿ B Shivakumar ಅವರು, PSK ಅಂತ ನಾವು ಕರಿತೀವಿ ಸರ್ ಅವರು, ನಂತರದಲ್ಲಿ ಡಾಕ್ಟರ್ ಪರಮೇಶ್ವರಪ್ಪರವರು, ಪ್ರಸ್ತುತ ನಾನು ಈ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇವೆ. ಇಲ್ಲಿ ಅಧ್ಯಕ್ಷರು ನೆಪ ಮಾತ್ರ, ತೇರಿರ್ತಕ್ಕಂಥವ್ರು ಎಲ್ಲ ಪದಾಧಿಕಾರಿಗಳು, ಎಲ್ಲ ಸದಸ್ಯರು, ನಾವು ನೆಪ ಮಾತ್ರ ಉತ್ಸವ ಮೂರ್ತಿಯಾಗಿರ್ತೇವೆ. ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ಪದಾಧಿಕಾರಿಗಳು ಅದರ ಹಿನ್ನೆಲೆಯಾಗಿ ಕೆಲಸವನ್ನು ಮಾಡ್ತಾರೆ.
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ನಿವೃತ್ತ ನೌಕರರಿಗೆ ಒಂದು ಸನ್ಮಾನಿಸುವಂತಹ, ಗೌರವಿಸುವಂತಹ ಒಂದು ಕಾರ್ಯಕ್ರಮ ಮುಂದೆ ಇರೋದ್ರಿಂದ ಏನು ವೀರಶೈವ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಕಳೆದ 25 ವರ್ಷಗಳಿಂದಲೂ ಕೂಡ ಸಾಕಷ್ಟು ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಿರುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂಥದ್ದೇ.
ಎಸ್ಟೇಟ್ ಸುಂದ್ರ ಕೂತಿದ್ರ ಎಲ್ಲೋದ್ರು?
ಸಂಘಟನೆ, ಸಾಮರಸ್ಯ, ಸಹಕಾರದ ಒಂದು ಅಡಿಪಾಯವನ್ನು ಇಟ್ಟುಕೊಂಡು ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಪ್ರಾರಂಭ ಆಗಿ ಕಳೆದ 25 ವರ್ಷಗಳಿಂದಲೂ ಕೂಡ ಒಂದು ಸಾಮಾಜಿಕವಾದಂಥ ಸೇವೆ ಇರ್ಬೋದು, ಧಾರ್ಮಿಕವಾದಂಥ ಸೇವೆ ಇರ್ಬೋದು, ಎಲ್ಲರನ್ನೂ ಕೂಡ ಗೌರವಿಸುವಂತಹ ಪ್ರತಿಭಾ ಪುರಸ್ಕಾರವನ್ನ ನೀಡುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮದ ಅಡಿಯಲ್ಲಿ ಸಾಕಷ್ಟು ವಿಚಾರಧಾರೆಗಳನ್ನ ಕಳೆದ 25 ವರ್ಷಗಳಿಂದಲೂ ಕೂಡ ಒಂದು ಸೇವಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥದ್ದು ನಿಜಕ್ಕೂ ಅತ್ಯಂತ ಒಂದು ಶ್ಲಾಘನೀಯವಾಗಿರುವಂಥದ್ದು. ಅನೇಕ ಪ್ರಾರಂಭದಿಂದಲೂ ಕೂಡ ಸಂಘ ಪ್ರಾರಂಭ ಆಗಿ ಎಲ್ಲರನ್ನೂ ಕೂಡ ಒಗ್ಗೂಡಿಸುವಂತ ಒಂದು ಕಾರ್ಯವನ್ನ ಮಾಡ್ಕೊಂಡು ಬರ್ತಾ ಇದೆ. ಮಹಾಮನೆಯನ್ನ ಸ್ಥಾಪನೆಯನ್ನ ಮಾಡಿ ಶರಣ ಧರ್ಮವನ್ನು ಕೂಡ ಪ್ರಸಾರವನ್ನು ಮಾಡುವಂತ ಒಂದು ಕಾಯಕವನ್ನ, ಸೇವಾ ಕಾರ್ಯವನ್ನ ಮಾಡ್ಕೊಂಡು ಬರ್ತಾ ಇದೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳಿರ್ಬೋದು, ನಿವೃತ್ತರಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮ ಇರ್ಬೋದು, ಎಲೆಮರೆ ಕಾಯಿಯಾಗಿ ಇದ್ದಂಥ ಅನೇಕ ಒಂದು ಕಲೆಗಳನ್ನ ಹೊರತರುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳನ್ನ ಕಳೆದ 25 ವರ್ಷಗಳಿಂದ ಕೂಡ ಮಾಡ್ಕೊಂಡು ಬರ್ತಾ ಒಂದು ಧಾರ್ಮಿಕವಾದಂತಹ ಜಾಗೃತಿಯನ್ನ ಈ ಸಂಘ ಮಾಡ್ಕೊಂಡು ಬರ್ತಾ ಇದೆ. ಮೂರು ಸಂಘಗಳು ಕೂಡ. ಯಾಕಂದ್ರೆ ಶ್ರೀಮಠ ಹಾಗೂ ಸಂಘ ಕೂಡ ಅವಿನಾಭಾವ ಸಂಬಂಧ. ಕಳೆದ 20 ವರ್ಷಗಳಿಂದಲೂ ಕೂಡ ಲಿಂಗದೀಕ್ಷಾ ಕಾರ್ಯಕ್ರಮದ ಮುಖಾಂತರವಾಗಿ ಒಂದು ಧರ್ಮದ ಜಾಗೃತಿಯನ್ನ ಮೂಡಿಸುವ ನಿಟ್ಟಲ್ಲಿ ವಿಶೇಷ ಕಾರ್ಯಯೋಜನೆಗಳನ್ನ ನಮ್ಮ ಶ್ರೀಮಠದಲ್ಲೂ ಕೂಡ ಹಮ್ಮಿಕೊಂಡು ಬರ್ತಾ ಇದೆ. ಸಂಘದ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಬರಮಾಡಿಕೊಂಡು ಏನೊಂದು ವೇದಿಕೆ ಕಾರ್ಯಕ್ರಮಗಳಲ್ಲಿ ಒಂದು ಧೈರ್ಯವನ್ನ ತುಂಬುವಂತಹ ಒಂದು ಶ್ರೇಷ್ಠವಾದಂತಹ ಚಿಂತನೆಗೆ ಮಾಡುವಂತಹ ಕಾರ್ಯಕ್ರಮವನ್ನ ಮಹಾಮನೆ ನೌಕರರ ಸಂಘ ಮಾಡ್ಕೊಂಡು ಬರ್ತಾ ಇರುವಂಥದ್ದು ಅತ್ಯಂತ ಶ್ಲಾಘನೀಯವಾಗಿರುವಂಥದ್ದು.
ವೀರಶೈವ ಲಿಂಗಾಯತ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ರಜತ ಮಹೋತ್ಸವ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಸೇರಿರುವಂಥದ್ದು. ಸುಮಾರು 25 ವರ್ಷಗಳ ಕಾಲ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘ ತನ್ನದೇ ಆದಂತಹ ಸೇವೆಯನ್ನು ಸಮಾಜಕ್ಕೆ ಕೊಡುವಂತಹ ನಿಟ್ಟಿನಲ್ಲಿ ತುಂಬ 25 ವರ್ಷಗಳ ಕಾಲ ಮಾಡ್ಕೊಂಡು ಬರ್ತಾ ಇರುವಂಥದ್ದು ತುಂಬ ಸಂತೋಷವನ್ನು ಉಂಟು ಮಾಡುವಂಥದ್ದು. ಶ್ರೀಮಠದಲ್ಲಿ ಪ್ರಾರಂಭವಾದಂತಹ ವೀರಶೈವ ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘ ಶ್ರೀಮಠದ ಹಿರಿಯ ಗುರುಗಳಾದಂತಹ ಸಿದ್ದಬಸವರಾಜ ಮಹಾಸ್ವಾಮಿಗಳವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದಂತಹ ಸಂಘ ಇಂದು 25 ವರ್ಷಗಳ ವಸಂತವನ್ನು ಪೂರೈಸಿರುವಂಥದ್ದು ತುಂಬ ಸಂತೋಷವನ್ನು ಉಂಟು ಮಾಡುವಂಥದ್ದು. ಸಾಕಷ್ಟು ಸೇವೆಗಳನ್ನು ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ಕೊಡುವಂಥ ನಿಟ್ಟಿನಲ್ಲಿ ಸಂಘ ಒಂದು ಉಜ್ವಲವಾದಂತಹ ಹೆಮ್ಮರವಾಗಿ ಬೆಳೆದಿರುವಂಥದ್ದು ತುಂಬ ಸಂತೋಷವನ್ನು ಉಂಟು ಮಾಡುವಂಥದ್ದು. ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪ್ರತಿಭಾ ಪುರಸ್ಕಾರ ಆಗಿರ್ಬೋದು, ಲಿಂಗದೀಕ್ಷೆ ಕಾರ್ಯಕ್ರಮ ಆಗಿರ್ಬೋದು, ಶರಣ ಚಿಂತನ ಸಿಂಚನ ಕಾರ್ಯಕ್ರಮ ಆಗಿರ್ಬೋದು, ಹಳ್ಳಿಗಳಲ್ಲಿ ಒಂದು ಶರಣ ಚಿಂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದರ ಮೂಲಕ ಬಸವಾದಿ ಶರಣರ ತತ್ವಗಳನ್ನು ಜನಮಾನಸದಲ್ಲಿ ಬಿತ್ತುವಂತಹ ಒಂದು ಕೆಲಸವನ್ನು ಸಂಘ ಮಾಡ್ಕೊಂಡು ಬರ್ತಾ ಇರುವಂಥದ್ದು ತುಂಬ ಶ್ಲಾಘನೀಯವಾದಂಥದ್ದು. ಸೇವೆ ಮಾಡಬೇಕು, ಅದು ಯಾವ ರೀತಿ ಇರಬೇಕು ಅಂತಂದರೆ, ಒಂದು ಕಡೆ ಶರಣರು ಹೇಳ್ತಾರೆ, ಮಾಡಬೇಕು ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಲ್ಲದಂತಿರಬೇಕು, ಮಾಡಿದೆನೆಂಬುದು ಮನದಲ್ಲಿ ಒಳೆದಡೆ ಏಡಿಸಿ ಕಾಡಿತು ಶಿವನ ಡಂಗೂರ ಅಂತ ಹೇಳ್ತಾರೆ. ಅಂದರೆ ಸೇವೆಯನ್ನು ಈ ಕೈಯಲ್ಲಿ ಮಾಡೋದನ್ನು ಈ ಕೈಯಲ್ಲಿ ತೋರಿಸಬಾರ್ದು ಅಂತ ಶರಣರು, ಅಂದಿನ ಶರಣರು ಹೇಳಿರುವಂಥದ್ದು. ಅದರಿಂದ ಈ ಸಂಘ ತುಂಬ ಅಚ್ಚುಕಟ್ಟಾಗಿ ಸೇವೆಯನ್ನು ಮಾಡಿಕೊಂಡು ಜನಮಾನಸದಲ್ಲಿ ಶರಣರ ತತ್ವಗಳನ್ನು ಚಿಂತನೆಯನ್ನು ಮಾಡುವಂತಹ ಒಂದು ನಿಟ್ಟಿನಲ್ಲಿ ಸುಮಾರು 25 ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು ತುಂಬ ಸಂತೋಷವನ್ನು ಉಂಟು ಮಾಡುವಂಥದ್ದು. ಮುಂದಿನ ದಿನಗಳಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಒಂದು ಸಾನ್ನಿಧ್ಯದಲ್ಲಿ 25 ವರ್ಷಗಳ ವಸಂತವನ್ನು ತುಂಬಿದ ಗಳಿಗೆಯನ್ನು ಒಂದು ವಿಜೃಂಭಣೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ, ಸಮಯ ಅಭಾವದ ಇರುವುದರಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮುಂದೆ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟು ಬಸವಾದಿ ಶರಣರ ಕೃಪಾಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಎರಡು ನುಡಿಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.